ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 29ನೆಯ ಅಧ್ಯಾಯವಾದ ದಿಗ್ದೇವಿಯರ ಉತ್ಪತ್ತಿ, ಅವರು ಬ್ರಹ್ಮನಲ್ಲಿ ಪತಿಗಳನ್ನು ವಾಸಸ್ಥಳವನ್ನು ಬೇಡಿದುದು, ಬ್ರಹ್ಮನು ಲೋಕಪಾಲಕರನ್ನು ಸೃಷ್ಟಿಸಿ ಅವರಿಗೆ ಕೊಟ್ಟು ವಿವಾಹ ಮಾಡಿದುದು, ದಶಮೀ ತಿಥಿಯನ್ನು ಅವರಿಗೆ ಅನುಗ್ರಹಿಸಿದುದು, ದಶಮೀ ವ್ರತದ ಫಲ, ದಿಗ್ಜನ್ಮ ಶ್ರವಣ ಫಲದ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಮಹಾತಪಮುನಿಯು ಹೇಳುತ್ತಾನೆ, ರಾಜನಾದ ಪ್ರಜಾಪಾಲನೆ, ಬ್ರಹ್ಮನ ಕಿವಿಗಳಿಂದ ದಿಕ್ಕುಗಳು ಯಾವಾಗ ಹುಟ್ಟಿದುವೆಂಬುದನ್ನು ಗಮನಿಸಿ ಕೇಳು. ಸೃಷ್ಟಿಕರ್ತನಾದ ಬ್ರಹ್ಮನಿಂದ ಮೊದಲು ಸೃಷ್ಟಿಯು ಆಗಲಾಗಿ ಆತನಿಗೆ ನನ್ನ ಪ್ರಜೆಗಳನ್ನು ಯಾರು ಧರಿಸುವರು ಎಂದು ಹೆಚ್ಚಾದ ಚಿಂತೆಯುಂಟಾಯಿತು. ಹೀಗೆ ಚಿಂತಿಸುತ್ತಿದ್ದ ಅವನ ಅವಕಾಶಗಳು ಮಹಾಕಾಂತಿಯುತೆಯರಾದ 10 ಜನ ಕನ್ಯೆಯರಾಗಿ ಕಿವಿಗಳಿಂದ ಉದಿಸಿದವು. ಪೂರ್ವ, ದಕ್ಷಿಣ, ಪಶ್ಚಿಮ, ಉತ್ತರ, ಊರ್ಧ್ವ, ಅಧ ಎಂಬ 6 ಜನ ಮುಖ್ಯ ಕನ್ಯೆಯರು. ಅವರಲ್ಲಿ ಮೊದಲ 4 ಜನ ಕನ್ಯೆಯರು ಪರಮ ಮಂಗಳೆಯರು, ರೂಪವತಿಯರು, ಮಹಾಭಾಗ್ಯಶಾಲಿಗಳು, ಗಾಂಭೀರ್ಯವುಳ್ಳವರೂ ಆಗಿದ್ದರು. ಆ ಕನ್ಯೆಯರು ಪರಿಶುದ್ಧಾತ್ಮನಾದ ಬ್ರಹ್ಮದೇವನನ್ನು ಪ್ರೀತಿಯಿಂದ, ದೇವದೇವನಾದ ಬ್ರಹ್ಮನೇ, ನಮಗೆ ಮಹಾಭಾಗರಾದ ಪತಿಗಳನ್ನು, ನಮ್ಮ ಪತಿಗಳೊಡನೆ ಸುಖವಾಗಿ ವಾಸ ಮಾಡುವುದಕ್ಕೆ ಸ್ಥಳವನ್ನು ನಮಗೆಲ್ಲರಿಗೂ ಕೊಡು ಎಂದು ಕೇಳಿದರು. ಬ್ರಹ್ಮನು ಹೇಳುತ್ತಾನೆ, ಸುಂದರಿಯರೇ, ಈ ಬ್ರಹ್ಮಾಂಡವು 100 ಕೋಟಿ ಯೋಜನ ವಿಸ್ತಾರವುಳ್ಳದ್ದಾಗಿದೆ. ಇದರ ಕಡೆಯಲ್ಲಿ ಸಂತೋಷದಿಂದ ನಿಮ್ಮ ಇಷ್ಟಾನುಸಾರವಾಗಿ ವಾಸ ಮಾಡಿ, ತಡಮಾಡಬೇಡಿ. ಪಾಪರಹಿತರೂ ರೂಪವಂತರೂ ಆದ ಪತಿಗಳನ್ನು ಸೃಷ್ಟಿಸಿ ನಿಮಗೆ ಕೊಡುತ್ತೇನೆ. ಯಾರಿಗೆ ಯಾವುದು ಇಷ್ಟವೋ ಆ ಸ್ಥಳಕ್ಕೆ ಸ್ವೇಚ್ಛೆಯಿಂದ ಹೋಗಿ.
ಹೀಗೆ ಹೇಳಿಸಿಕೊಂಡ ಅವರೆಲ್ಲರೂ ಆಗ ತಮ್ಮ ಇಷ್ಟ ಬಂದ ಕಡೆಗೆ ಹೊರಟು ಹೋದರು. ಬ್ರಹ್ಮನು ಮಹಾಬಲಶಾಲಿಗಳಾದ ಆ ಲೋಕಪಾಲಕರನ್ನು ಬೇಗನೆ ಸೃಷ್ಟಿಸಿ ಆ ಕನ್ಯೆಯರನ್ನು ಮತ್ತೆ ಬರಮಾಡಿ ಲೋಕಪಿತಾಮಹನಾದ ತಾನೇ ಅವರಿಗೆ ವಿವಾಹ ಮಾಡಿಸಿದನು. ಒಬ್ಬಳನ್ನು ಇಂದ್ರನಿಗೂ ಮತ್ತೊಬ್ಬಳನ್ನು ಅಗ್ನಿದೇವನಿಗೂ ಇತರರನ್ನು ಹಾಗೆಯೇ ಯಮ, ನಿರುತಿ, ವರುಣ, ವಾಯು, ಕುಬೇರ, ಈಶಾನರಿಗೂ ಕೊಟ್ಟನು. ಊರ್ಧ್ವೆಯನ್ನು ತಾನೇ ಪರಿಗ್ರಹಿಸಿ ಅಧಕನ್ಯೆಯನ್ನು ಆದಿಶೇಷನಿಗೆ ಕೊಟ್ಟನು. ಕನ್ಯೆಯರನ್ನು ಹೀಗೆ ಕೊಟ್ಟು ಬ್ರಹ್ಮನು ದಿಗ್ವನಿತೆಯರಿಗೆ ತಿಥಿಯನ್ನು ಕೊಟ್ಟನು. ದಶಮೀ ತಿಥಿಯು ಅವರಿಗೆ ಅತಿ ಪ್ರಿಯವಾದುದು. ರಾಜನೇ, ಯಾರು ದಶಮಿಯ ದಿನ ವ್ರತವುಳ್ಳವನಾಗಿ ಮೊಸರನ್ನು ಆಹಾರವಾಗಿ ಮಾಡಿಕೊಂಡಿರುವನೋ ಅವನ ಪಾಪವನ್ನು ಆ ದಿಗ್ವನಿತೆಯರು ದಿನ ದಿನವೂ ನಾಶ ಮಾಡುವರು. ದಿಕ್ಕುಗಳ ಈ ಜನ್ಮಕಥೆಯನ್ನು ಸ್ಥಿರ ಮನಸ್ಸಿನಿಂದ ಕೇಳುವವರು ಬ್ರಹ್ಮಲೋಕದಲ್ಲಿ ನೆಲೆಸುವುದರಲ್ಲಿ ಸಂದೇಹವಿಲ್ಲ. ಇತಿ ಶ್ರೀ ವರಾಹ ಮಹಾಪುರಾಣೆ ಆದಿಕೃತ ವೃತ್ತಾಂತೆ ಮಹಾತಪ ಉಪಾಖ್ಯಾನೆ ದಿಗುತ್ಪತ್ತಿರ್ನಾಮ ಏಕೋನತ್ರಿಂಶೋಧ್ಯಾಯಃ. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 30ನೆಯ ಅಧ್ಯಾಯವಾದ ಕುಬೇರೋತ್ಪತ್ತಿ, ಬ್ರಹ್ಮನು ಅವನಿಗೆ ಏಕಾದಶಿ ತಿಥ್ಯಾದಿ ವರಗಳನ್ನು ಕೊಟ್ಟುದು, ಏಕಾದಶಿ ವ್ರತದ ಫಲದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.